ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಮಧ್ಯಾಹ್ನದಿಂದ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಇವತ್ತು ಬೆಳಗ್ಗೆಯಿಂದ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ತುಂಬ ಮಕ್ಕಳು ಚಿಕ್ಕವರಿರೋದ್ರಿಂದ ಎಲ್ಲ ಕೆಲಸ ಮಾಡಿಕೊಂಡು ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ. ಸೊ ಹಂಗಾಗ್ಬಿಟ್ಟು ನಾನು ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಲಾಗ್ನ ಉದ್ದೇಶ ಒಂದೇ, ಯಾವುದಾದ್ರೂ ಉದ್ಯೋಗ ಇನ್ಫಾರ್ಮೇಷನ್ ತಿಳಿಸ್ಬೇಕು, ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ನನ್ನ ವಿಷಯನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ನನ್ನ ಲಾಗ್ನ ಉದ್ದೇಶ. ಸೊ ಹಂಗಾಗಿ ನಾನು ಲಾಗ್ ಮಾಡೋದು ಸ್ವಲ್ಪ ಮಧ್ಯಾಹ್ನ ನನ್ನ ಟೈಮ್ ಫ್ರೀ ಇರಬೇಕಾದ್ರೆ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಆ ಲಾಗಲ್ಲಿ ನಿಮಗೆ ಸ್ವಲ್ಪ ಯೂಸ್ ಆಗಬೇಕು ಅಂತ ನನ್ನ ಉದ್ದೇಶ. ಯಾವ್ದು ಅಂದರೆ ಯಾವುದು ಎಲ್ಲ ರೀತಿಯಿಂದನೂ ಉದ್ಯೋಗದಿಂದ ಆಯಿತು ಅಥವಾ ಒಂದು ಏನೇ ಏನೇ ಆಗಲಿ ಒಂದು ಯೂಸ್ ಆಗೋದಕ್ಕಂತ ಒಂದು ಮಾಹಿತಿನ ಈ ಲಾಗಲ್ಲಿ ನಾನು ತಿಳಿಸ್ಕೊಡ್ಬೇಕಂತೇಳಿ ಲಾಗ್ನ ಯಾವ್ದ್ರ ಜೊತೆಗೆ ಸ್ವಲ್ಪ ನನ್ನ ವಿಷಯಗಳು ಇರುತ್ತೆ ಅಷ್ಟೇ. ಫ್ರೆಂಡ್ಸ್, ಇವತ್ತಿನ ಈ ವಿಶೇಷ ಸುದ್ದಿ ಏನಂತಂದರೆ ಕಾರ್ಮಿಕರ ಮಕ್ಕಳಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವಾಗ ಕಾರ್ಮಿಕರ ಮಕ್ಕಳು ಗುಡ್ ನ್ಯೂಸ್ ಅಂತಂದರೆ ಇವಾಗ ಯಾವ ಥರ ಅಂತ ಅಂದ್ಕೊಂಡ್ರೆ ಅದು ಒಂದು ಕಾಲ್ಫರ್ ಆಗಿದೆ. 2024-25ನೇ ಸಾಲಿನ ಕಾರ್ಮಿಕರ ಮಕ್ಕಳಿಗೋಸ್ಕರ ಶಿಕ್ಷಣಕ್ಕಾಗಿ ಪ್ರೋತ್ಸಾಹ ಧನಕ್ಕೋಸ್ಕರ ಒಂದು ಕಾರ್ಮಿಕ ಇಲಾಖೆಯಿಂದ ಒಂದು ಕಾಲ್ಫರ್ ಆಗಿದೆ. ಅದನ್ನು ಆನ್ಲೈನ್ ಮೂಲಕ ಅರ್ಜಿ ಹಾಕ್ಬಿಟ್ಟು ಅದರ ಬೆನಿಫಿಟ್ ಏನಿದೆ ನಾವು ಅದನ್ನು ತಗೋಬೋದು. ದಯಮಾಡಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಈ ವಿಡಿಯೋನ ನಿಮ್ಮ ರಿಲೇಷನ್ಸಲ್ಲಾಗಿರ್ಬೋದು ಅಥವಾ ಯಾರು ನಿಮ್ಗೆ ಗೊತ್ತಿರ್ತಕ್ಕಂಥ ಕಾರ್ಮಿಕರ ಕುಟುಂಬದಲ್ಲಿರೋರಿಗೆ ಶೇರ್ ಮಾಡಿ ಅಥವಾ ವಿಷಯನ ಮಾಹಿತಿನ ಅವ್ರಿಗೆ ತಿಳಿಸಿ ಅವ್ರಿಗೂ ಕೂಡ ಯೂಸ್ ಆಗುತ್ತೆ ಅನ್ನೋ ಒಂದು ಒಪಿನಿಯನು. ಫ್ರೆಂಡ್ಸ್, ಕಾರ್ಮಿಕರ ಇದಕ್ಕೆ ಕೆಲವೊಂದು ಕಂಡೀಷನ್ಸ್ ಕೂಡ ಇದೆ. ಆ ಕಂಡೀಷನ್ಸ್ ಅಂತ ನಾನು ನಿಮಗೆ ಹೇಳ್ತೀನಿ. ಆಮೇಲೆ ನಿಮಗೆ ಇದ್ರ ಮಾಹಿತಿ ಇನ್ನೂ ಜಾಸ್ತಿ ಬೇಕಂತಂದರೆ ನಾನು ಇದು ವಿಡಿಯೋದಲ್ಲಿ ಎಂಡಲ್ಲಿ ಇದರದ್ದು ಲಿಂಕ್ ಹಾಕಿರ್ತೀನಿ. ಆಮೇಲೆ ನೀವು ವಿಡಿಯೋ ಪೂರ್ತಿಯಾಗಿ ನೋಡಿ, ಯಾಕಂದರೆ ನಾನು ಮಾತಾಡಿಬಿಟ್ಟು ಲಾಸ್ಟಲ್ಲಿ ಎಂಡಲ್ಲಿ ನಾನು ಲಿಂಕ್ ಹಾಕಿರ್ತೀನಲ್ವ, ಆ ಲಿಂಕನ್ನು ನೀವು ಸರ್ಚ್ ಮಾಡಿಬಿಟ್ಟು ಇನ್ನೂ ಬೇಕಾಗಿರ್ತಕ್ಕಂಥ ಇನ್ನೂ ಹಲವಾರು ಮಾಹಿತಿ ನಿಮ್ಗೆ ಏನಾದ್ರು ಬೇಕಂದರೆ ಅಥವಾ ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗಿಲ್ಲ ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟಾದ್ರು ಮಾಡಿ, ಇಲ್ಲಾಂದರೆ ಅಲ್ಲಿ ಹೋಗ್ಬಿಟ್ಟು ನೀವು ಸರ್ಚ್ ಮಾಡಿದ್ರೆ ಅಲ್ಲಿ ಕೂಡ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ನಿಮಗೆ ಸಿಗ್ಬೋದು. ಫ್ರೆಂಡ್ಸ್, ಸಿಗಬಹುದಲ್ಲ, ಸಿಗುತ್ತೆ. ಮತ್ತು ಅದ್ರ ಆ ಒಂದು ಲಿಂಕಲ್ಲಿ ನೀವು ಓಪನ್ ಮಾಡಿಕೊಂಡ್ರೆ ನೀವು ಅಪ್ಲೈ ಕೂಡ ಮಾಡ್ಬೋದು, ಅಪ್ಲೈ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಕಾರ್ಮಿಕರಿಗೆ ಮಕ್ಕಳಿಗೆ ಏನು ಗುಡ್ ನ್ಯೂಸ್ ಅಲ್ಲ, ಗುಡ್ ನ್ಯೂಸ್ ಅಂತ ಹೇಳಿದ್ನಲ್ವ, ಅಂದರೆ ಕಾರ್ಮಿಕರಿಗೆ ಇನ್ನೊಂದು ಕಂಡೀಷನ್ ಇದೆ. ಕಾರ್ಮಿಕರಂತ ಅಂತ ಹೇಳಿದ ತಕ್ಷಣವೇ ಎಲ್ರಿಗೂ ಕೊಟ್ಬಿಡೋದಿಲ್ಲ. ಅದರಲ್ಲಿ ಒಂದು ಕಂಡೀಷನ್ ಇದೆ. ಏನಂತಂದರೆ ನಮ್ಮ ಏನು ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟ್ಸ್ ಕೊಡ್ತೀವಲ್ಲ, ಅದರಲ್ಲಿ ಇನ್ಕಮ್ ಬಂದುಬಿಟ್ಟು 35,000ಕ್ಕಿಂತ ಕಡಿಮೆ ಇರಬೇಕು. ಅಂಥವ್ರ ಮಕ್ಕಳಿಗೆ ಮಾತ್ರ ಇದು ಅಪ್ಲಿಕೇಬಲ್ ಆಗುತ್ತೆ ಒಂದು. ಎರಡನೇ ಬಂದುಬಿಟ್ಟು ಒಂದು ಕುಟುಂಬಕ್ಕೆ ಒಬ್ಬ ಅಥವಾ ಒಬ್ಬಳು ಒಂದು ಮಗುಗೆ ಮಾತ್ರ ಅವಕಾಶ ಇರೋದು ತಗೊಳ್ಳೋದಕ್ಕೆ. ಅಂದರೆ ಇನ್ನೊಂದು ಸರಿ ಹೇಳ್ತೀನಿ ಕೇಳಿ, ಕಾರ್ಮಿಕರ ಮಕ್ಕಳೇ ಅಂದರೆ ಎಲ್ಲರಿಗೂ ಕೊಡೋದಿಲ್ಲ. ಅಂದರೆ ಒಂದು ಕುಟುಂಬಕ್ಕೆ, ಒಂದು ಕಾರ್ಮಿಕ ಕುಟುಂಬಕ್ಕೆ ಒಂದು ಮಗುಗೆ ಮಾತ್ರ ಇದು ಅವಕಾಶ ಇರೋದು. ಮತ್ತು ಇನ್ನೊಂದು ಮೂರನೇ ಕಂಡೀಷನ್ ಏನಪ್ಪ ಅಂತಂದರೆ ಆ ಮಗುವಿನ ಅಂದರೆ ಇನ್ನು ಕಾರ್ಮಿಕ ಮಕ್ಕಳ ಹಿಂದಿನ ವರ್ಷ, ಅಂದರೆ ನಾವೇನು ಅಪ್ಲಿಕೇಬಲ್ ಮಾಡ್ತೀವಲ್ಲ ಶೈಕ್ಷಣಿಕ ಪ್ರೋತ್ಸಾಹಧನಕ್ಕಾಗಿ ಏನು ಅಪ್ಲಿಕೇಶನ್ ಹಾಕಬೇಕಾದ್ರೆ ಅದು ಕಂಪಲ್ಸರಿ ಹೌದು. ಮಗುವಿನ ಹಿಂದಿನ ವರ್ಷ ಓದಿರ್ತಕ್ಕಂಥ ಪರ್ಸೆಂಟೇಜ್ ಬಂದ್ಬಿಟ್ಟು ಈ ಥರ ಇರಬೇಕು. ಹೆಂಗಂದರೆ ಜನರಲ್ ಅವ್ರಿಗೆ 50% ಪಾಸ್ ಆಗಿರಬೇಕು ಪರ್ಸೆಂಟೇಜ್ ತೊಗೊಂಡು. ನೆಕ್ಸ್ಟು SC ಮತ್ತು ST ಅವ್ರಿಗೆ 45% ತಗೊಂಡು ಪಾಸ್ ಆಗಿರಬೇಕು, ಅಂಥವರು ಅಪ್ಲಿಕೇಬಲ್ ಆಗಿರ್ತಾರೆ. ಆಮೇಲೆ ಯಾವ ಕ್ಲಾಸ್ ಅಂತಂದರೆ ಹೈಸ್ಕೂಲಿಂದ ಡಿಗ್ರಿ ಅಥವಾ ಇದು ಇಂಜಿನಿಯರಿಂಗ್, ಆಮೇಲೆ ಇದು ಮೆಡಿಕಲ್, ಇದು ಎಲ್ಲ ವಿದ್ಯಾರ್ಥಿಗಳು ಕೂಡ ಅಪ್ಲಿಕೇಬಲ್ ಆಗಿರ್ತಾರೆ. ಅಂದರೆ ಪ್ರೋತ್ಸಾಹಧನಕ್ಕೆ ಅಪ್ಲಿಕೇಶನ್ ಹಾಕೋದಕ್ಕೆ ಇದೆಲ್ಲ ಅಪ್ಲಿಕೇಬಲ್ ಆಗಿರಬೇಕು. ಈ ಎಲ್ಲ ನಮ್ಮಲ್ಲಿ ಇದ್ದರೆ ಅಪ್ಲೈ ಮಾಡ್ಬೋದು. ಯಾರು? ಕಾರ್ಮಿಕರ ಮಕ್ಕಳು. ಇದೆಲ್ಲ ಬೆನಿಫಿಟ್ಸನ್ನು ತಗೋಬೋದು. ಎಲ್ಲ ಹೇಳಿದ ಮಾಹಿತಿ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂತಂದರೆ ಲಿಂಕನ್ನು ಓಪನ್ ಮಾಡಿ ಅದರಲ್ಲೆಲ್ಲ ಕ್ಲಿಯರಾಗಿ ಕೊಟ್ಟಿರ್ತಾರೆ. ಅಂದರೆ ನಿಮಗೇನು ಅಂದರೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಜನವರಿ 31 ಇದೆ. ಅಂದರೆ 2024-25ನೇ ಸಾಲಿನಂತ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ. ಸೊ ಆದ್ದರಿಂದ ಜನವರಿ 31ನೇ ತಾರೀಕಿಗೆ ಇದು ಲಾಸ್ಟ್ ಡೇಟ್ ಆಗಿರುತ್ತದೆ. ಆದ್ದರಿಂದ ನೀವು ಇನ್ನೂ ಟೈಮ್ ಇದೆ, ನೀವು ಕ್ಯಾಸ್ಟ್ ಇನ್ಕಮ್ ಮಾಡಿಸ್ಕೊಂಡಿಲ್ಲ ಅಂದರೆ ಮಾಡಿಸ್ಕೋಬೋದು, ರೆಡಿ ಮಾಡಿಸ್ಕೋಬೋದು. ಇನ್ನೇನೇನು ಡಾಕ್ಯುಮೆಂಟ್ಸ್ ಬೇಕು ಅದೆಲ್ಲ ತೊಗೋಬೋದು. ಆದರೆ ಪರ್ಸೆಂಟೇಜ್ ಬಂದುಬಿಟ್ಟು SC ST ಅವರಿಗೆ 45% ಇರಬೇಕು. ಅಂದರೆ ಹಿಂದಿನ ತರಗತಿಯಲ್ಲಿ, ಅಂದರೆ ನಾವೇನು ಹಿಂದಿನ ತರಗತಿ ಓದ್ಬಿಟ್ಟು ಇವಾಗ ನೆಕ್ಸ್ಟು ಶೈಕ್ಷಣಿಕ ಪ್ರೋತ್ಸಾಹಧನ ಅಂದರೆ ನೆಕ್ಸ್ಟ್ ಓದೋದಕ್ಕೆ ಒಂದು ಪ್ರೋತ್ಸಾಹಕ್ಕಾಗಿ ಇದು ದುಡ್ಡು ಕೊಡ್ತಿರೋದು ಸರ್ಕಾರದಿಂದ. ಸೊ ಹಂಗಾಗಿ ನಾವು ಹಿಂದಿನ ತರಗತಿಯಲ್ಲಿ SC ST ಅವರಾಗಿದ್ದರೆ 45% ಆಗಿರಬೇಕು, ಜನರಲ್ ಆಗಿದ್ದರೆ 50% ತಗೊಂಡು ಪಾಸ್ ಆಗಿರಬೇಕು. ಆದರೆ ಆ ಥರ ಇದ್ದಾಗ ನೆಕ್ಸ್ಟ್ ಓದೋದಕ್ಕೆ ಒಂದು ಪ್ರೋತ್ಸಾಹಧನ ಅಂತ ಹೇಳ್ಬಿಟ್ಟು ಇವಾಗ ಅರ್ಜಿನ ಆಹ್ವಾನ ಮಾಡಿದ್ದಾರೆ. ಸೊ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಲಾಸ್ಟ್ ಡೇಟ್ ಬಂದ್ಬಿಟ್ಟು ಜನವರಿ 31 ಇದೆ. ಈ ಲಿಂಕನ್ನು ಅಂದರೆ ಈ ಲಿಂಕನ್ನು ಈ ಇವಾಗಿನ ಕಾರ್ಮಿಕ ಇಲಾಖೆ ಮಕ್ಕಳಿಗೆ ಏನು ಅಲ್ಲ, ಕಾರ್ಮಿಕ ಮಕ್ಕಳಿಗೇನು ಪ್ರೋತ್ಸಾಹಧನ ಕೊಡ್ತಾರಲ್ವ, ಇದರ ಅಧಿಕೃತವಾದ ಒಂದು ಲಿಂಕನ್ನು ನಾನು ವೆಬ್ಸೈಟ್ ಅಥವಾ ಅಧಿಕೃತ ಲಿಂಕ್ ಅಥವಾ ವೆಬ್ಸೈಟನ್ನು ಇದನ್ನು ನಾನು ನಿಮಗೆ ವಿಡಿಯೋದಲ್ಲಿ ಹಾಕಿರ್ತೀನಿ. ಅದನ್ನು ನೀವು ನೋಡಿಬಿಟ್ಟು ಚೆಕ್ ಮಾಡಿಕೊಂಡು ಯಾರ್ಯಾರೆಲ್ಲ ಅಪ್ಲಿಕೇಬಲ್ ಇದ್ದೀರೋ ಅವ್ರು ಅಪ್ಲೈ ಮಾಡಿಬಿಟ್ಟು ಅದರ ಬೆನಿಫಿಟ್ಸ್ನ ತಗೋಬೋದು. ಅಥವಾ ನೀವು ನಿಮಗೆ ಈ ವಿಡಿಯೋ ನೋಡ್ತಕ್ಕಂಥವ್ರಿಗೆ ಅಪ್ಲಿಕೇಬಲ್ ಆಗಲ್ಲ ಅಂತಂದರೆ ನಿಮ್ಮ ಫ್ರೆಂಡ್ಸಿಗೆ ಗೊತ್ತಿರೋರು, ಯಾರು ಕಾರ್ಮಿಕರು ನಿಮ್ಗೆ ಗೊತ್ತಿರೋದಾರಲ್ವ, ಅವ್ರಿಗೆ ವಿಷಯನಾರ ತಿಳಿಸಿ ಅಥವಾ ವಿಡಿಯೋನಾರು ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ಅದರ ಜೊತೆಗೆ ಫ್ರೆಂಡ್ಸ್, ಉದ್ಯೋಗ ಮಾಹಿತಿ ಜೊತೆಗೆ ಒಂದು ಬ್ಯೂಟಿ ಟಿಪ್ಸ್ ಅಲ್ಲ, ಅಂದರೆ ನನ್ನ ಪ್ರತಿ ಲಾಗ್ಸಲ್ಲೂ ಇಲ್ಲ ಬ್ಯೂಟಿ ಟಿಪ್ಸ್ ಇರುತ್ತೆ, ಇಲ್ಲಾಂದರೆ ಅದರ ಜೊತೆಗೆ ಒಂದು ಉದ್ಯೋಗ ಮಾಹಿತಿ ಅಥವಾ ಇವಾಗ ಏನು ಮಾಹಿತಿಗಳು ಹೊಸ್ದಾಗಿ ಅಪ್ಡೇಟ್ ಆಗಿರುತ್ತಲ್ಲ, ಹೊಸ ಹೊಸ ಅಪ್ಡೇಟ್ಗಳ ಜೊತೆ ಒಂದು ಬ್ಯೂಟಿ ಟಿಪ್ಸ್ ಇರುತ್ತೆ. ಇಲ್ಲ ಯಾವ ಅಪ್ಡೇಟ್ ಯಾವುದೇ ಇರಲಿಲ್ಲ ಅಂದರೆ ಒಂದು ಬ್ಯೂಟಿ ಟಿಪ್ಸ್ ಅಂತ ಇದೇ ಇರುತ್ತೆ. ಸೊ ಇವಾಗ ಒಂದು ಕಾಲು ಟೀ ಸ್ಪೂನಷ್ಟು, ಕಾಲು ಟೀ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆನೇ ಅನ್ಕೋಬೋದು. ನಿಮ್ಗೆ ಎಷ್ಟು ಮೆಜರ್ಮೆಂಟ್ ಬೇಕೋ ಅಷ್ಟು ತಗೊಳ್ಳಿ. ನಾನು ಇವಾಗ ನಿಮಗೆ ಸ್ವಲ್ಪ ತೋರಿಸ್ತಿದ್ದೀನಿ ನೋಡಿ. ನಾನೊಂದು ಕಾಲು ಟೀ ಸ್ಪೂನ್ ಸ್ವಲ್ಪ ಕಡಿಮೆ ಅರಿಶಿನ ತೊಗೊಂಡಿದ್ದೀನಿ. ಈ ಅರಿಶಿನಕ್ಕೆ aloe vera gel friends, aloe vera gel ನಿಮಗೆ ಬೇಕಂದರೆ ಮಾರ್ಕೆಟ್ಗಳಲ್ಲಿ ಕೂಡ ಸಿಗುತ್ತೆ, ಅಥವಾ ನಿಮ್ಮ ಮನೆ ಮುಂದೆನೇ ನಾವು ಕೆಲವರೆಲ್ಲ ಬೆಳೆಸ್ಕೊಂಡಿರ್ತಾರಲ್ವ ನ್ಯಾಚುರಲ್ ಅಲೋವೆರಾ ಜೆಲ್, ಅದು ಕೂಡ ತುಂಬ ಒಳ್ಳೆಯದೇ. ಬಟ್ ಏನಂದರೆ ಈ ಥರ ನಾವು ರೆಡಿ ಮಾಡಿ ಇಟ್ಕೊಂಡಾಗ ತುಂಬ ದಿನ ಇರೋದಿಲ್ಲ, ಯಾವ್ದಾರಾಯಿತು. ಬಟ್ ಮಾರ್ಕೆಟಲ್ಲಿ ತಂದಿರ್ತಕ್ಕಂಥದ್ದು ಸ್ವಲ್ಪ ದಿನ ಉಳಿಯುತ್ತೆ, ಅಂದರೆ ತಿಂಗಳ 2 ತಿಂಗಳವರೆಗೂ ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಅಂದರೆ ಇದನ್ನು ತಂದಿಟ್ಕೊಂಡ್ರೆ ಈ ಒಂದು ವರ್ಷಗಟ್ಟಲೆ ಇರುತ್ತೆ. ಅಂದರೆ ಬೇರೆ ನಾವು ಯಾವುದ್ರಲ್ಲಾರು ಮಿಕ್ಸ್ ಮಾಡ್ಕೊಂಡು, ಇವಾಗ ನಾನು ಇದೊಂದೇ ಅಲ್ಲ, ಬೇರೆ ಬೇರೆ ರೂಪದಲ್ಲಿ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಸೊ ಹಂಗಾಗ್ಬಿಟ್ಟು ನಾನಿಲ್ಲಿ ಮಾರ್ಕೆಟಲ್ಲಿ ತಂದಿರ್ತಕ್ಕಂಥ ಒಂದು ಅಲೋವೆರಾ ಜೆಲ್ಲನ್ನು ಬಳಸ್ತಾ ಇದ್ದೀನಿ. ನಿಮಗೆ ಮನೇಲಿರ್ತಕ್ಕಂಥದ್ದೇ ಸಿಗುತ್ತಲ್ವ ಅಂತಂದರೆ ನ್ಯಾಚುರಲಾಗಿ ಹೆಂಗೂ ಅರಿಶಿನ ಇರುತ್ತೆ ಮನೆ ಮುಂದೆ, ಡೈಲಿನೂ ಯೂಸ್ ಮಾಡ್ಬೋದು. ಡೈಲಿನೂ ತೊಗೊಂಡು ಆ ಸ್ಪಾಟಲ್ಲೇ ಕಲಿಸ್ಬಿಟ್ಟು ಹಚ್ಕೊಂಡು ಯೂಸ್ ಮಾಡ್ಬೋದು. ಸೊ ಆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಅದಕ್ಕೆ ನಾನು ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಕ್ಯಾಪಲ್ಲಿ ಉಳಿದಿದ್ದೆ, ಅದನ್ನ ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದಂತ ಹೇಳ್ಬಿಟ್ಟು ಅದರಲ್ಲಿ ತೋರಿಸ್ದೆ ನೋಡಿ. ನಾನಿಲ್ಲಿ ಸ್ವಲ್ಪ ಅಂದರೆ ಸ್ವಲ್ಪನೇ ಅಲೋವೆರಾ ಜೆಲ್ಲನ್ನು ಇಷ್ಟೆಷ್ಟು ತೊಗೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ಗಿಂತ ಕಡಿಮೆ ಇರ್ತಕ್ಕಂಥ ಅರಿಶಿನಾಗೆ ಒಂದು ಕಾಲು ಟೀ ಸ್ಪೂನು ಅಷ್ಟು ಅಲೋವೆರಾ ಜೆಲ್ಲಾದರೆ ಸಾಕಾಗುತ್ತೆ ನೋಡಿ. ಇದು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಅಷ್ಟು ಚೆನ್ನಾಗಿ ಕೂಡಿ ಬರಲ್ಲ. ಅಂದರೆ ಅಲೋವೆರಾ ಜೆಲ್ಲು ಮತ್ತು ಅರಿಶಿನ ಹಾಕಿದಾಗ ಸ್ವಲ್ಪ ನೀರಾದ್ರು ಮಿಕ್ಸ್ ಮಾಡಬೇಕಾಗುತ್ತೆ. ಬಟ್ ನಾನಿಲ್ಲಿ ನೀರು ಮಿಕ್ಸ್ ಮಾಡ್ತಾಯಿಲ್ಲ, ಇದು ನಿಮಗೆ ಆಪ್ಷನ್ಸ್ ಹೌದು. ನಾನಿಲ್ಲಿ ಒಂದು 2 ಡ್ರಾಪ್ಸ್ ಅಷ್ಟು ಜೇನುತುಪ್ಪ ತೊಗೊಂಡಿದ್ದೀನಿ ನೋಡಿ. ನಾನಿಲ್ಲಿ ಜೇನುತುಪ್ಪ ತೊಗೊಂಡು 2 ಡ್ರಾಪಷ್ಟು. ಈಗ ಈ ಮೂರು ಪದಾರ್ಥಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿದಾಗ ನಮಗೆ ಚೆನ್ನಾಗಿ ಇವಾಗ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಫ್ರೆಂಡ್ಸ್. ಅಂದರೆ ನೀರು ಕೂಡ ಹಾಕೋಬೋದು, ಬಟ್ ನೀರು ಇದು ಜೇನುತುಪ್ಪ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮತ್ತು ಈಗ ಏನು ಮೇನ್ ಹೇಳ್ತಿರೋದಂತಂದರೆ ಇದನ್ನು ಲಾಸ್ಟಲ್ಲಿ ಹೇಳೋಣ ಅಂತ ಸುಮ್ಮನೆ ಇದ್ದೆ. ಇದು ಹಚ್ಕೊಳ್ಳೋದ್ರಿಂದ ಸ್ಕಿನ್ನು ವೈಟ್ ಆಗುತ್ತೆ ಒಂದು, ಇದರಿಂದ 2 ಬೆನಿಫಿಟ್ಸ್ ಇದೆ. ಮತ್ತು ಕಲೆಗಳು ಅಂದರೆ ಒಂದು ಮೊಡವೆ ಆದ ಮೇಲೂ ಕಲೆ ಇರುತ್ತೆ, ಅಥವಾ ಏನಾರು ಒಂದು ತೆರ್ಚ್ಕೊಂಡಿರುತ್ತೆ, ತೆರ್ಚ್ಕೊಂಡಾಗ ಕಲೆ ಆಗಿರುತ್ತಲ್ವ, ಆ ಕಲೆ ಕೂಡ ರಿಮೂವ್ ಆಗುತ್ತೆ. ಒಂದು ವಾರ ಹಚ್ಚಬೇಕು ಕಂಟಿನ್ಯೂಸ್ಲಿ, ಕಂಟಿನ್ಯೂ ಆಗಿ ಡೈಲಿ ಹಚ್ಚಬೇಕು ಒಂದು ವಾರ 10 ದಿನವರೆಗೂ. ಹಂಗಾದ್ರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅಂದರೆ ಹೇಳ್ತಿರೋದು ಮತ್ತು ಸುಟ್ಟ ಗಾಯಗಳು ಆ ಥರ ಕಲೆ ಅಲ್ಲ ಫ್ರೆಂಡ್ಸ್, ಮತ್ತು ಆ ಥರ ಕಲೆ ಹೋಗಿಲ್ಲ ಅಂತ ಮತ್ತು ಇದು ಮಾಡ್ಕೋಬೇಡಿ. ನಾನು ಹೇಳ್ತಿರೋದು ಇಲ್ಲಿ ತೆರ್ಚ್ಕೊಂಡಿರ್ತದೆ ಏನೋ ಒಂದು ಫೋರ್ಸೇಬಲ್ ಎಲ್ಲರೂ ಹೋಗ್ಬೇಕಾದ್ರೆ ಅಥವಾ ಎಲ್ಲೋ ಗಾಡಿ ಮೇಲೆ ಬಿದ್ದಾಗ ಫೋರ್ಸೇಬಲ್ ತೆರ್ಚ್ಕೊಂಡಿರ್ತಲ್ವ, ಆ ಥರ ಕಲೆ ಹೋಗುತ್ತೆ. ಮತ್ತು ಪಿಂಪಲ್ ಏನಾದಾಗ ಒಂದು ಕಲೆ ಇರುತ್ತಲ್ವ, ಆ ಕಲೆ ಕೂಡ ಹೋಗುತ್ತೆ. ಮತ್ತು ಸ್ಕಿನ್ ಇದು ಹಚ್ಚೋದ್ರಿಂದ ಸ್ಕಿನ್ ಕೂಡ ತುಂಬ ವೈಟಾಗಿ ಗ್ಲೋ ಆಗಿ ಬರುತ್ತೆ. ಯಾಕಂದರೆ ಜೇನುತುಪ್ಪ ಕೂಡ ಯೂಸ್ ಮಾಡಿರ್ತೀವಲ್ವ, ಸೊ ಹಂಗಾಗ್ಬಿಟ್ಟು ವೈಟ್ ಕೂಡ ಆಗುತ್ತೆ. ಕಲೆ ಎಲ್ಲ ಹೋಗೋದಕ್ಕಂದರೆ ಅರಿಶಿನ ಮತ್ತು ಅರಿಶಿನ ಸ್ವಲ್ಪ ತೊಗೋಬೇಕು, ಅಲೋವೆರಾ ಜೆಲ್ ಮತ್ತು ಜೇನುತುಪ್ಪ, ಈ ಮೂರನ್ನು ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ಎಲ್ಲೆಲ್ಲಿ ಕಲೆ ಆಗಿರುತ್ತೋ ಅಲ್ಲೆಲ್ಲ ಹಚ್ಕೋಬೇಕು. ಅಥವಾ ಎಲ್ಲರ ತೆರ್ಚ್ಕೊಂಡಿದ್ರೆ ಇಲ್ಲಿ ಅಥವಾ ಎಲ್ಲರ ಒಂದು ಕಡೆ ಎಲ್ಲರ ತೆರ್ಚ್ಕೊಂಡಿರುತ್ತಲ್ವ ಅಲ್ಲಿ ಹಚ್ಕೊಂಡ್ರೆ, ಅಥವಾ ಪಿಂಪಲ್ಸ್ ಕಲೆ ಕೂಡ ಹೋಗುತ್ತೆ ಅಂತ ಹೇಳಿದ್ದೀನಿ. ಅಂದರೆ ಪಿಂಪಲ್ ಆಗಿರುತ್ತೆ, ಅದರ ಮಾರ್ಕ್ ಹಂಗೆ ಉಳಿದಿರುತ್ತೆ, ಅದು ಕೂಡ ಹೋಗುತ್ತೆ. ಮತ್ತು ತೆರ್ಚ್ಕೊಂಡಿರೋ ಕಲೆಗಳೆಲ್ಲ ಹೋಗುತ್ತೆ. ಆದರೆ ಸುಟ್ಟ ಗಾಯಗಳ ಕಲೆ ಮಾತ್ರ ಹೋಗೋದಿಲ್ಲ ಈ ಇದಕ್ಕೆ. ಬೇಕಾದ್ರೆ ಬೇರೆ ಬೇರೆ ಏನಾರು ಪರಿಹಾರ ಇದ್ದರೆ ಹೇಳ್ತೀನಿ, ಬಟ್ ಇದಕ್ಕೆ ಮಾತ್ರ ಕಲೆಗಳಂದರೆ ಎಲ್ಲ ಥರ ಕಲೆಗಳೆಲ್ಲ, ಸೊ ಇದು ಪಿಂಪಲ್ ಕಲೆಗಳು ಅಥವಾ ಪಿಂಪಲ್ ಮಾರ್ಕ್, ಮತ್ತು ಎಲ್ಲರ ಬಿದ್ದಿರ್ತೀವಲ್ವ, ಆಗ ಚೆನ್ನಾಗಿ ತೆರ್ಚ್ಕೊಂಡು ಹೋಗ್ಬಿಟ್ಟು ಸ್ಕಿನ್ನೆಲ್ಲ ಸ್ವಲ್ಪ ಇದಾಗ್ಬಿಟ್ಟಿರುತ್ತೆ, ಸ್ಕಿನ್ ಬರ್ನಾಗೆಲ್ಲ ಇದಾಗ್ಬಿಟ್ಟಿರುತ್ತೆ, ಅದ್ರ ಮಾರ್ಕ್ ಹಂಗೆ ಉಳಿದಿರುತ್ತಲ್ವ, ಸೊ ಆ ಥರ ಮಾರ್ಕ್ ಎಲ್ಲ ಹೋಗೋದಕ್ಕೆ ಇದು ಒಂದು ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ಅಂದರೆ ಇದನ್ನು ಡೈಲಿ ಹಚ್ಚಬೇಕು, ಒಂದು ವಾರ ಅಥವಾ 10 ದಿನವರೆಗೂ ಹಚ್ಚಿದ್ರೆ ಮಾತ್ರ ಕಂಟಿನ್ಯೂಸ್ ಹಚ್ಚಬೇಕು. ಡೈಲಿ ನೈಟಲ್ಲಿ ಹಚ್ಕೊಳ್ಳಿ, ಇಲ್ಲಾಂದರೆ ಡೇ ಟೈಮಲ್ಲಿ ಹಚ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿ ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಟ್ಬಿಟ್ಟು ಆಮೇಲೆ ವಾಶ್ ಮಾಡ್ಕೋಬೇಕು. ಆ ಥರ ವಾಶ್ ಮಾಡ್ಕೊಂಡಾದ್ಮೇಲೆ ಡೈಲಿ ಒಂದು 10 ದಿನ ಈ ಥರ ಮಾಡಿದ್ರೆ ಆ ಕಲೆ ಪರ್ಮನೆಂಟಾಗಿ ಮಾಯವಾಗ್ಬಿಡುತ್ತೆ ಮತ್ತು ನಮ್ಮ ಸ್ಕಿನ್ ಕ್ಲಿಯರಾಗಿ ಚೆನ್ನಾಗಾಗುತ್ತೆ. ಈಗ ನಾನು ನಿಮಗೆ ಇದು ಹಚ್ಕೊಂಡು ಕೂಡ ತೋರಿಸ್ತೀನಿ. ಅಂದರೆ ಇದರಿಂದ ವೈಟ್ ಕೂಡ ಆಗುತ್ತೆ ಸ್ಕಿನ್ನು. ನೀವು ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಕಲೆ ಇಲ್ಲ ಅಂತ ಅನ್ನೋರು ವೈಟ್ನೆಸ್ ಕೂಡ, ವೈಟ್ ಆಗೋದು ಕೂಡ, ಸ್ಕಿನ್ ವೈಟ್ ಆಗೋದು ಕೂಡ ಹಚ್ಕೋಬೋದು. ನಾನೀಗ ಹಚ್ಕೊಳ್ಳೋದಕ್ಕೋಸ್ಕರ ಫೇಸ್ ಮುಖ ಎಲ್ಲ ತೊಳ್ಕೊಂಡು ಬರ್ತೀನಿ. ನಿಮಿಷ ನೋಡಿ ಫ್ರೆಂಡ್ಸ್, ಮುಖ ತೊಳ್ಕೊಂಡು ಬಂದಿದ್ದೀನಿ. ಇವಾಗ ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ. ಮುಖ ತೊಳ್ಕೊಂಡು ಬಂದಿದ್ದೀನಿ. ಯಾವಾಗಲೂ ಏನೇ ಹಚ್ಕೊಂಡ್ರು ಫೇಸ್ ಪ್ಯಾಕ್ಗಳಾಯಿತು ಅಥವಾ ಸ್ಕ್ರಬ್ಗಳಾಯಿತು ಅದೆಲ್ಲ ಹಚ್ಕೋಬೇಕಾದ್ರೆ ಯಾವಾಗಲೂ ಮುಖ ತೊಳ್ಕೊಬೇಕು. ಯಾಕಂದರೆ ಡಸ್ಟ್ ಎಲ್ಲ ಇರುತ್ತಲ್ವ, ಸೊ ಹಂಗಾಗ್ಬಿಟ್ಟು ನಮಗೆ ಬೇಗ ರಿಸಲ್ಟ್ ಸಿಗಲ್ಲ. ಹಂಗಾಗಿ ಏನೇ ಮುಖ ಎಲ್ಲ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಬಂದ್ರೇ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನು ಪಿಂಪಲ್ಗೋಸ್ಕರ ಯೂಸ್ ಮಾಡ್ತಿದ್ದೆ, ಬಟ್ ತೆಚ್ಕೊಂಡಿರೋ ಕಲೆಗಳನ್ನ ನಾನು ಒಂದೆರಡು ಸರಿ ಟ್ರೈ ಮಾಡಿದ್ದೀನಿ. ಯಾಕಂದರೆ ನನ್ನ ಇದು ಬಾಯ್ಸು ಹಚ್ಬೋದು, ಲೇಡೀಸ್ ಕೂಡ ಹಚ್ಬೋದು. ತೆರ್ಚ್ಕೊಂಡಿರೋ ಕಲೆಗಳಿಗೆ ಏನು ತೊಂದರೆ ಇಲ್ಲ. ಮತ್ತು ಇಲ್ಲಿ ಇದು ಜೆಂಟ್ಸ್ ಎಲ್ಲ ಈ ಥರ ಅರಿಶಿನ ಯೂಸ್ ಮಾಡೋಕ್ಕಾಗಲ್ಲ ಅಂತಂದರೆ ಏನು ಮಾಡಬೇಕಂದ್ರೆ ಅಲೋವೆರಾ ಜೆಲ್ಲು ಮತ್ತು ಜೇನುತುಪ್ಪ ಎರಡು ತಗೊಂಡು ಚೆನ್ನಾಗಿ ಹಚ್ಬಿಟ್ಟು ಮಸಾಜ್ ಮಾಡಿಬಿಟ್ಟು ಇದು ಅದನ್ನು ಒಂದು 1 ಅವರ್ 2 ಅವರ್ ಬಿಡಬೇಕು. ಆ ಥರ ಹಚ್ಕೊಂಡ್ರೆ ಏನು ತೊಂದರೆ ಇಲ್ಲ, ಅದು ಕೂಡ ಮಾಯ ಆಗುತ್ತೆ. ಈಗ ನೋಡಿ, ನಾನು ಇದು ಪಿಂಪಲ್ ಮಾರ್ಕ್ ಹೋಗೋದಕ್ಕೋಸ್ಕರ ಹಚ್ಕೊಳ್ತಿರೋದು.
ಪಿಂಪಲ್ ನನಗಿಲ್ಲ, ಬಟ್ ಯಾಕಂದರೆ ನಾನು ಯೂಸ್ ಮಾಡಿರೋದ್ರಿಂದ ನನಗಿಲ್ಲ, ನಾನು ಹೋಗಿದೆ. ಸೊ ನಿಮ್ಗೆ ಹಚ್ಕೊಂಡು ತೋರಿಸ್ತಾ ಇದ್ದೀನಿ. ಈ ಥರ ಎಲ್ಲೆಲ್ಲಿ ಮಾರ್ಕ್ ಇರುತ್ತೋ ಅಲ್ಲೆಲ್ಲ ಚೆನ್ನಾಗಿ ಹಿಂಗೆ ಹಚ್ಕೊಂಡು ಒಂದು 20 ಸೆಕೆಂಡ್ ಈ ಥರ ಮಸಾಜ್ ಮಾಡ್ಕೋಬೇಕು. ಇದ್ದ ಕಡೆ ಆಲ್ಮೋಸ್ಟ್ ಇಲ್ಲ ಎಲ್ಲ ಆಗೋದು, ಅದಕ್ಕೆ ತೋರಿಸ್ತಿದ್ದೀನಿ ನಿಮಗೆ. ಅದಾದಮೇಲೆ ನಿಮಗೆ ವೈಟ್ ಆಗಬೇಕು, ಅದಕ್ಕೋಸ್ಕರ ಹಚ್ಬೇಕಂತಂದರೆ ಮುಖ ಎಲ್ಲ ಹಚ್ಕೋಬೇಕು ಈ ಥರ. ಸ್ವಲ್ಪ ಆದರೆ ಸಾಕು ಫ್ರೆಂಡ್ಸ್, ತುಂಬ ಚೆನ್ನಾಗಿ ವೈಟ್ ಆಗುತ್ತೆ. ಆಮೇಲೆ ನಿಮಗೆ ಇದು ನೆಕ್ ಭಾಗದಲ್ಲೆಲ್ಲ ಹಚ್ಕೋಬೋದು, ಬಟ್ ನಾನು ನಿಮಗೆ ಫೇಸ್ಗೆ ಅಷ್ಟೇ ಹಚ್ಚಿ ತೋರಿಸ್ತಿರೋದು. ನೋಡಿ, ನಾನು ತಗೊಂಡು ಸ್ವಲ್ಪ ಸ್ವಲ್ಪ ಖಾಲಿ ಆಯ್ತು ನೋಡಿ. ಅಂದರೆ ಚೆನ್ನಾಗಿ, ಯಾಕಂದರೆ ಜೇನುತುಪ್ಪ ಬಂದ್ಬಿಟ್ಟು ಸ್ವಲ್ಪ ಇದು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ವೈಟ್ ಆಗೋರ್ಗೆ ಯಾರು ಇಷ್ಟಪಡ್ತೀರಲ್ವ ಅವರು ಕೂಡ ಹಚ್ಕೊಳ್ಳಿ. ತುಂಬ ಗ್ಲೋ ಆಗುತ್ತೆ ಸ್ಕಿನ್ನು, ಮತ್ತು ವೈಟ್ ಕೂಡ ಆಗುತ್ತೆ. ಮತ್ತು ಇದು ಏನು ಮಾರ್ಕ್ ಇರುತ್ತಲ್ವ, ಮಾರ್ಕ್ ರಿಮೂವ್ ಬ್ಲ್ಯಾಕ್ ಮಾರ್ಕ್ ಎಲ್ಲ ರಿಮೂವ್ ಆಗಬೇಕಂದ್ರೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಎರಡರಲ್ಲಿ ಯಾವುದಾದ್ರೂ ಕೂಡ ಓಕೆನೆ. ಒಂದು ಇವಾಗ ನೋಡಿ, ಒಂದು 20 ಸೆಕೆಂಡ್ ಎಲ್ಲ ಈ ಥರ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಆದಮೇಲೆ ಒಣಗೋದಕ್ಕೆ ಬಿಡಬೇಕು. ಅದು ಚೆನ್ನಾಗಿ ಒಣಗಿದ್ದಾದಮೇಲೆ ಮುಖ ತೊಳ್ಕೊಬೇಕು. ಡೈಲಿ ಒಂದು 10 ದಿನ ಅಥವಾ ಒಂದು 8 ದಿನ, 8-10 ದಿನವರೆಗೂ ಈ ಥರ ಮಾಡಿದ್ರೆ ನೀವು ಕಲೆ ಎಲ್ಲ ಮಾಯ ಆಗುತ್ತೆ. ಮತ್ತು ಗ್ಲೋ ಸ್ಕಿನ್ ಬರೋದು ಬಂದ್ಬಿಟ್ಟು ಡೈಲಿ ಮಾಡಬೇಡಿ. ಡೈಲಿ ಅಂದರೆ ವೈಟ್ ಸ್ಕಿನ್ಗೋಸ್ಕರ ವಾರದಲ್ಲಿ 3ರಿಂದ 4 ಸರಿ ಮಾಡಿರಿ. ಏನು ಕಪ್ಪು ಕಲೆಗಳು ಹೋಗ್ಬೇಕಂತ ಅಂದ್ಕೊಂಡಿರೋರು ಅಥವಾ ಮಾರ್ಕ್ಗಳು ಹೋಗ್ಬೇಕು ಅಂದ್ಕೊಂಡಿರೋರು ಡೈಲಿ ಹಚ್ಚಿ ಒಂದು ವಾರದಲ್ಲಿ ಎಲ್ಲ ಕಲೆಗಳು ಮಾಯ ಆಗುತ್ತೆ. ಮತ್ತು ತೆರ್ಚ್ಕೊಂಡಿರೋ ಕಲೆಗಳು ಕೂಡ ಮಾಯ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಒಣಗೋವರೆಗೂ ಬಿಡ್ತೀನಿ. ಆಮೇಲೆ ನೋಡಿ ಒಣಗಿದೆ, ಯಾವುದೇ ರೀತಿ ಹತ್ತಾ ಇಲ್ಲ. ಈಗ ವಾಶ್ ಮಾಡ್ಕೊಂಬರ್ತೀನಿ. ಹಾಂ ನೋಡಿ ಫ್ರೆಂಡ್ಸ್, ನೋಡಿ ಎಷ್ಟು ಪಳ ಪಳ ಅಂತಿದೆ. ಅಂದರೆ ವಾರದಲ್ಲಿ 2-3 ದಿನ ಹಚ್ಚಿದರೆ ವೈಟ್ ಅನಿಸುತ್ತೆ, ಗ್ಲೋ ಅನಿಸುತ್ತೆ. ಬಟ್ ಮಾರ್ಕ್ ಇರೋರು ಮಾತ್ರ ನಾನು ಡೈಲಿ ಹಚ್ಚಿರಿ ಅಂತ ಹೇಳಿದ್ದೀನಿ. ನೋಡಿ, ನಾನು ಕೂಡ ವಾರದಲ್ಲಿ 2-3 ಸಲ ಹಚ್ಕೊಳ್ತೀನಿ, ಅಥವಾ ಎಲ್ಲರ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಕೂಡ ಹಚ್ಕೊಳ್ತೀನಿ, ಅಥವಾ ಏನಾರ ಹಬ್ಬ ಹರಿದಿನ ಬಂತಂದರೆ ವಾರದಲ್ಲಿ 2ರಿಂದ 3 ಸಲ ಹಚ್ಕೊಂಡು ನಾನು ಕೂಡ ರೆಡಿ ಆಗ್ತೀನಿ. ಸೊ ಹಂಗಾಗಿ ನನ್ನ ಸ್ಕಿನ್ ಕೂಡ ಸ್ವಲ್ಪ ಗ್ಲೋ ಅನಿಸುತ್ತಲ್ವ.
ನೋಡಿ, ಇಷ್ಟ ಆಯ್ತಂದರೆ ನೀವು ಕೂಡ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ರಿಸಲ್ಟ್ ಹೆಂಗೆ ಬಂತಂತ ಕೂಡ ಹೇಳ್ಬೋದು. ಮಧ್ಯಾಹ್ನ ಬೇರೆ ಆಯಿತು ಫ್ರೆಂಡ್ಸ್. ಹಾಂ, ನೋಡಿ ಫ್ರೆಂಡ್ಸ್, ಮಧ್ಯಾಹ್ನ ಬೇರೆ ಆಯಿತು. ಅಂದರೆ ಏನು ಒಂದು ನಾನು ಮಧ್ಯಾಹ್ನ ಮೀನ್ಸ್ ಒಂದು 12 ಗಂಟೆ ಮೇಲ್ಪಟ್ಟು ನಾನು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಬಟ್ ಈಗ 1 ಗಂಟೆ ಅನ್ನೋಷ್ಟೊತ್ತಿಗೆ ನಮ್ಮ ಮನೆಯವ್ರು ಬರ್ತಾರೆ. ನಮ್ಮ ಮನೆಯವ್ರು ಬಂದಮೇಲೆ ಮಗು, ನನ್ನ ಮಗಳಿಗೆ ಸ್ಕೂಲ್ಗೆ ಹೋಗಿದ್ದಾಳಲ್ವ, LKG ಯಾವುದು, ಅವಳಿಗೆ ಬಾಕ್ಸ್ ಕಳಿಸ್ಬೇಕು, ಊಟದ ಬಾಕ್ಸು. ಹಾಂ, ನೋಡೋಣ ಬನ್ನಿ, ನಮ್ಮ ಮನೆಯವ್ರು ಬಂದರು ಈಗ. ನೋಡಿ, ನಮ್ಮ ಮನೆಯವ್ರು ಬಂದರು. ಮತ್ತು ಇವತ್ತು ಯೂನಿಫಾರ್ಮಲ್ಲೇ ಬಂದುಬಿಟ್ಟಿದ್ದಾರೆ. ಯಾವಾಗಲೂ ಯೂನಿಫಾರ್ಮ್ನ ಆಫೀಸಲ್ಲೇ ಚೇಂಜ್ ಮಾಡಿಬಿಟ್ಟು ಬರ್ತಿದ್ರು, ಇವತ್ತು ಯೂನಿಫಾರ್ಮಲ್ಲೇ ಬಂದಿದ್ದಾರೆ. ನಾನು ಕೂಡ ಇವತ್ತು ಕೇಳಿದೆ, ಏನೋ ಯೂನಿಫಾರ್ಮ್ ಅಂತ, ಲೇಟ್ ಆಯಿತು, ಅದಕ್ಕೆ ಸುಮ್ಮನೆ ಹಂಗೆ ಬಂದುಬಿಟ್ಟೆ. ಮಗಳಿಗೆ ಊಟ ಕೊಡಬೇಕಲ್ವ, ಹಂಗೆ ಅವರು ಊಟ ಮಾಡಿಕೊಂಡು ಮಗಳಿಗೆ ಕೂಡ ಊಟ ಕೊಟ್ಬಿಟ್ಟು ಮತ್ತೆ ರಿಟರ್ನ್ ಆಫೀಸ್ಗೆ ಹೋಗೋಣ ಅಂತೇಳಿ ಊಟಕ್ಕೆ ಬಂದಿದ್ದರು ಮಧ್ಯಾಹ್ನ. ಹಾಯ್ ಮಾಡಿರಿ ಅಂತಂದರೆ ತುಂಬ ನಾಚ್ಕೊಳ್ತಾರೆ ಫ್ರೆಂಡ್ಸ್. ನಮ್ಮ ಮನೆಯವರು ಕ್ಯಾಮ್ರಾ ಮುಂದೆ ಬರೋದಕ್ಕೆ ತುಂಬ ನಾಚ್ಕೊಳ್ತಾರೆ. ಹಾಯ್ ಅಂತ ಹೇಳೋದಕ್ಕೆ ಫೋರ್ಸಬಲ್ಲಿ ಹಾಯ್ ಮಾಡಿದರು. ಮಗಳಿಗೆ ಬಾಕ್ಸ್ ತೊಗೊಂಡು ಹೋಗೋದಕ್ಕೆ ಹಂಗೆ ಬಂದು ಮನೇಲಿ ಸ್ವಲ್ಪ ಹೊತ್ತು ಕೂಡ ಕುತ್ಕೊಳ್ಳಿಲ್ಲ, ಹಾಗೆ ಬಾಕ್ಸ್ ತೊಗೊಂಡು ಹೋದರು. ನಾನು ಡ್ರಮ್ ಎಲ್ಲ ತೊಳೆದಿಟ್ಟಿದ್ದೆ ಫ್ರೆಂಡ್ಸ್, ಇವತ್ತು ನೀರು ಬರುತ್ತೆ ಅಂತ ಹೇಳ್ಬಿಟ್ಟು. ಸಂಪಿದೆ, ಬಟ್ ಅದು ಉಪ್ಪು ನೀರು ಹೌದು, ಇದು ಡೈಲಿ ಸಿಹಿ ನೀರು ಹೌದು. ಸೊ 2 ಡ್ರಮ್ ತುಂಬಿಟ್ಕೊಳ್ತಿದ್ದೆ. ಅದೇ ನಮ್ಮ ಮನೆಯವ್ರು ಹೇಳೋದ್ರು ಈಗ ಬರುತ್ತೆ ಅಂತ. ನೋಡಿ, ಊಟ ತಗೊಂಡು ಹೋದ್ರು ಅವರು. ನಾನು ನೋಡಿ, ನೀರು ಟ್ಯಾಂಕರ್ ಬಂದಿತ್ತು, ತುಂಬ್ಕೊಂಡು ಎಲ್ಲ ಕ್ವಾರ್ಟರ್ಸಲ್ಲೆಲ್ಲ ತುಂಬ್ಕೊಳ್ತಾಯಿದ್ರು. ನನಗೂ 2 ಡ್ರಮ್ ಬಿಟ್ಟೋಗಿದ್ರು, ತುಂಬಿಕೊಂಡೆ ನಾನು ಕೂಡ. ಅಂದರೆ ಸಂಪಿದ್ರು ಕೂಡ ಸಂಪಲ್ಲಿ ಡೈಲಿ ನೀರಿನ ಪ್ರಾಬ್ಲಮ್ ಏನಿಲ್ಲ ಕ್ವಾರ್ಟರ್ಸಲ್ಲಿ, ಅದು ಉಪ್ಪು ನೀರು ಹೌದು. ಇದು ಸಿಹಿ ನೀರನ್ನ ಸ್ನಾನ ಮಾಡ್ಕೊಳ್ಳೋಕ್ಕೋಸ್ಕರ ಮಕ್ಕಳಿಗೋಸ್ಕರ ತುಂಬಿಟ್ಕೊಳ್ಳೋದಾರೆ ಡ್ರಮ್. ನಾನು ಎರಡು ಡ್ರಮ್ ತುಂಬಿತ್ತು. ಆ ಪೈಪ್ ಸುತ್ತಿ ಒಳಗಿಡೋಣ ಅಂತ ಹೇಳ್ಬಿಟ್ಟು ನಾನು ಪೈಪ್ ತಗೊಳ್ತಾ ಇದ್ದೆ. ಇಲ್ಲಿಗೆ ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. Thank you for watching.